ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತೊಂದರೆ ಕೊಟ್ಟೆ. ಇಲ್ಲಿ ಕೋಲಾರಿಂದ ಕೌನ್ಸಿಲರ್ ಮಾತಾಡ್ತಾ ಇದ್ದೀನಿ ನಾನು. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದೆ ಅಲ್ಲ, ಆ ಆ ಏರಿಯಾ ಕೌನ್ಸಿಲರು.
ಹ್ಞೂ. Okay sir.
ಇಲ್ಲಿ ಒಂದು ಡಬಲ್ ಟ್ಯಾಂಕ್ ಇದೆ. ಆ ಡಬಲ್ ಟ್ಯಾಂಕ್ ಮುಂದ್ಗಡೆ ಒಂದು ಬೀದಿನಲ್ಲಿ ಒಂದು ಲೈನ್ ಹೋಗಿದೆ.
ಓಕೆ.
ಅದು ಜಾಸ್ತಿ ಕೆಳಗಡೆ ಬಂದ್ಬಿಟ್ಟಿದೆ. ನಾನು ಸುಮಾರು ಸತಿ ಹೋಗಿ ನಮ್ಮ ಕೆ ಬಿ ಅವ್ರಿಗೆ ಕರೆಸಿ ತೋರಿಸ್ಬಿಟ್ಟು, ಅದು ಒಂದು ಹುಣ್ಸೆಹಣ್ಣು ಮರ ಇದೆ, ಆ ಮರ ಎಲ್ಲ ಒಣಗೋಗ್ಬಿಟ್ಟು ವೈರ್ ಮೇಲೆ ಯಾವಾಗ ಬೀಳ್ತದ ಗೊತ್ತಿಲ್ಲ.
ಓಕೆ. ಹ್ಞೂ. ಹ್ಞೂ.
ಅಲ್ಲಿ ಮಕ್ಕಳೆಲ್ಲ ಆಡ್ತಾ ಇರ್ತಾರೆ, ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಪ್ರಾಣನ ಹೋಗ್ಬಿಡ್ತದೆ ಸರ್ ಯಾರ್ದಾನ. ಅದು ಸುಮಾರು ಸತಿ ನಾನು ನಮ್ಮ ಕೆ ಬಿ ಅವ್ರಿಗೆ ಬಂದು ಹೇಳಿದ್ದೀನಿ, ನಾನು ಆಫೀಸ್ ಕೂಡ ಬಂದು ಹೇಳಿದ್ದೀನಿ, ಅದು ಫೋಟೋ ಎಲ್ಲ ಕಳ್ಸಿದ್ದೀನಿ.
ಓಕೆ. ಹ್ಞೂ.
ಅದೇನೋ ರೆಸ್ಪಾನ್ಸೇ ತಗೊಂತ ಇಲ್ಲ ಅವರು ಸ್ವಲ್ಪ.
ಏನು ಕೌನ್ಸಿಲರ್ ಮಾತೇ ಕೇಳ್ತಲ್ವಾ ನಿಮ್ಮ ಕೆ ಬಿ ಅವರು?
ಸರ್,
ಕೌನ್ಸಿಲರ್ ಮಾತೇ ಕೇಳ್ತಲ್ವಾ ನಿಮ್ಮ ಕೆ ಬಿ ಅವರು?
ನಾನು ಸುಮಾರು ಸತಿ ಬಂದು ಹೇಳಿದ್ದೀನಿ ಇಲ್ಲಿ.
ಹ್ಞೂ.
ಅದು ಆ ಲೈನ್ಗೆ ಈ ತರ ಐತೆ, ಫೋಟೋ ಎಲ್ಲ ಹಿಡ್ದು ಕಳ್ಸಿದ್ದೀನಿ ಅವ್ರಿಗೆ.
ಹ್ಞೂ.
ಅದು ಇವಾಗ ನಮ್ಮ ಸ್ವಾಮಿ ಅವ್ರು ಇದ್ರಲ್ಲ, ಅವಾಗನು ಬಂದು ನಾನು ಹೇಳಿದ್ದೆ, ಅವ್ರ ಪಾಪ ಏನಾದ್ರು ಹೆಚ್ಚು ಕಡಿಮೆ ಇದ್ರೆ ಅವ್ರು ಹೇಳಿ ಕಳ್ಸ್ತಾ ಇದ್ರು.
ಹ್ಞೂ. ಹ್ಞೂ.
ಅದಾದ್ಮೇಲೆ ಇವಾಗ ಬೇರೆ ಸಾಹೇಬ್ರು ಬಂದಿದಾರಲ್ಲ, ಅವ್ರಿಗೆ ಸುಮಾರು ಸತಿ ನಾನು ಒಂದ್ ಎರಡ್ ಮೂರು ಸತಿ ಫೋನ್ನಲ್ಲಿನೂ ಹೇಳಿದ್ದೀನಿ ಈ ತರ ಐತೆ ತೊಂದರೆ ಅಂತ.
ಹ್ಞೂ. ಹ್ಞೂ.
ಅದು ಬರ್ತಾರೆ, ನೋಡ್ಕೊಂಡು ಹೋಗ್ಬಿಡ್ತಾರೆ, ಕೆಲಸ ಏನಾಗ ಮಾಡ್ತಾ ಇಲ್ಲ ಅವರು.
ಹ್ಞೂ.
ಅದು ಸ್ವಲ್ಪ ಜಾಸ್ತಿ ತೊಂದರೆ ಇದೆ, ಬೇಕಾದ್ರೆ ಫೋಟೋ ತಮಗೂ ಕಳ್ಸ್ತೀನಿ.
ಒಂದೇ ಒಂದು ಸೆಕೆಂಡ್ ಇರಿ, ಹಂಗೆ ಎ ಡಬ್ಲ್ಯೂ ಲೈನಿಗೆ ತಗೊಂತೀನಿ, ಏನು ಹೇಳ್ತಾರೆ ಕೇಳೋಣ.
ಹಾಂ ಹಾಂ ಹಾಂ
ಕೋಲಾರ ಸಿಟಿ ಅಲ್ವಾ?
ಹಾಂ city sir.
ಒಂದೇ ಒಂದು ನಿಮಿಷ ಸರ್. ಇವಾಗ ಸಿಟಿ ಬಸ್ ಸ್ಟಾಪ್ ಹತ್ರನಾ?
Sir city bus stop ಇಂದ ಇನ್ನ ಸ್ವಲ್ಪ ಮುಂದ್ಗಡೆ ಡಬಲ್ ಟ್ಯಾಂಕ್ ಇದೆ, ಅದ್ರ ಪಕ್ಕದಲ್ಲಿನೇ ಒಂದು ಲೈನ್ ಹೋಗಿದೆ, ಟಿ ಸಿ ಇಂದ ಲೈನ್ ಹೋಗಿರೋದು
ಓಕೆ. ಮೂರು ಲೈನ್ ಇದೆಯಾ, ನಾಲ್ಕು ಲೈನ್ ಇದೆಯಾ?
ಸರ್. ಆ ಲೈನ್ ಇಂದ ಒಂದು ಮೂರು ಬೀದಿಗೆ ಹೋಗಿದೆ.
ಹ್ಞೂ.
ಇವಾಗ ಮೇನ್ ಆ ಟಿ ಸಿ ಇಂದ ಬಂದಿದೆ ಅಲ್ಲ ಲೈನು, ಅದು ಜಾಸ್ತಿ ಕೆಳಗಡೆ ಬಂದ್ಬಿಟ್ಟಿದೆ.
ಹ್ಞೂ. ಹ್ಞೂ.
ಅದ್ರ ಪಕ್ಕದಲ್ಲಿನೇ ಇದು ಹುಣ್ಸೆಹಣ್ಣು ಮರ, ದೊಡ್ಡ ದೊಡ್ಡ ಮರ ಇದೆ, ಅದೆಲ್ಲ ಒಣಗೋಗ್ಬಿಟ್ಟು ಯಾವಾಗ ಬೀಳ್ತದ ಗೊತ್ತಿಲ್ಲ.
ಹ್ಞೂ.
ಅದು ಫೋಟೋ ಎಲ್ಲ ಹಿಡ್ದು ನಾನು ಕಳ್ಸಿದ್ದೀನಿ.
ಹ್ಞೂ.
ಇವಾಗ ಒಂದು ಎರಡ್ ಮೂರು ಸತಿ ವಾರದಲ್ಲಿ ಬಂದಿದ್ದೀನಿ ನಾನು ಇಲ್ಲಿ ಕೆ ಬಿ ಗೆ. ಇವಾಗ ಪ್ರೆಸೆಂಟ್ ಇಲ್ಲೇ ಇದ್ದೀನಿ.
ಕೆ ಬಿ ಆಫೀಸ್ ಹತ್ರ ಇದ್ದೀರಾ?
ಹಾಂ, ಇಲ್ಲೇ ಇದ್ದೀನಿ.
ಇದ್ದಾರಾ ನೋಡಿ ಎ ಡಬ್ಲ್ಯೂ ಅವರು?
ಇಲ್ಲ, ಎಲ್ಲ ಹೋಗಿದ್ದಾನಂತೆ.
ಹೌದಾ, ಅದೇ ವೇಟಿಂಗ್ ಬರ್ತಾ ಇದೆ, ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ ರೀ.
ಹ್ಞೂ ಹಾಂ ಹ್ಞೂ ಸರಿ ಸರ್.
ಸರ್, ಇವಾಗ ನೀವು ಬರೆದ್ಬಿಟ್ಟು ಏನಾದ್ರು ಕೊಟ್ಟಿದ್ದೀರಾ, ಲೆಟ್ರ್ ಕೊಟ್ಟಿದ್ದೀರಾ?
ಸರ್
ಲೆಟ್ರ್ ಏನಾದ್ರು ಕೊಟ್ಟಿದ್ದೀರಾ ಎ ಡಬ್ಲ್ಯೂಗೆ?
ಸರ್ ಲೆಟ್ರ್ ಏನು ಕೊಟ್ಟಿಲ್ಲ, ಫೋಟೋ ಕಳಿಸಿ ಅಂತ ಹೇಳಿದ್ರು, ಫೋಟೋ ಕಳಿಸಿದೆ ನಾನು.
ಯಾರಿಗೆ ಕಳಿಸಿದಿರಿ ಫೋಟೋ?
ಎ ಡಬಲ್ ಇ ಸಾಹೇಬ್ರಿಗೆ ಕಳಿಸಿದ್ದೀನಿ.
ಯಾರು ಹಳೆ ಎ ಡಬ್ಲ್ಯೂ ಕಳಿಸಿದ್ರ, ಹೊಸ ಎ ಡಬ್ಲ್ಯೂ ಕಳಿಸಿದ್ರಾ?
ಹೊಸ ಹೊಸಬ್ರು ಬಂದ್ರಲ್ಲ ಅವ್ರಿಗೆ
ಹ್ಞೂ, ಓಕೆ. ಅವ್ರಾದ್ರೂ ಏನು ಬಂದು ಸ್ಪಾಟ್ ನೋಡ್ಕೊಂಡು ಹೋದ್ರಾ?
ಬಂದು ನೋಡ್ಕೊಂಡು ಹೋದ್ರು. ಇವಾಗ ನಮ್ಮ ಏರಿಯಾ ಲೈನ್ ಮನ್ ಇರ್ತಾರಲ್ಲ, ಅವ್ರಿಗೆ ಹೇಳ್ದೆ ನಾನು.
ಹ್ಞೂ. ಹ್ಞೂ. ಹ್ಞೂ.
ಅದು ಕೇಬಲ್ ಬರ್ತದೆ, ಬಂದ್ಮೇಲೆ ಹಾಕ್ತೀರಿ ಅಂತ ಹೇಳಿದ್ರು.
ಹ್ಮ್.
ಅದು ಬಂದ್ಮೇಲೆ ಬೇಕಾದ್ರೆ ಹಾಕೋಣ, ಇದು ಫಸ್ಟು ಇದು ಮರ ಒಣಗೋಗಿದೆ, ಅದ್ರಿಗೆ ಏನಾದರೂ ಫಸ್ಟು ಏನಾದರೂ ಒಂದು ದಾರಿ ತೋರಿಸ್ರಿ, ಯಾಕಂದ್ರೆ ಇಲ್ಲಿ ಮಕ್ಕಳೆಲ್ಲ ಇರ್ತಾರೆ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಸುಮ್ಮನೆ ತೊಂದರೆ ಆಗ್ತದೆ ಅಂತ ತೋರಿಸ್ದೆ ನಾನು.
ಹ್ಮ್. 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 ಹ್ಮ್.
ಆಮೇಲೆ ಒಂದ್ ಎರಡು ಮೂರು ಸತಿ ಇಲ್ಲಿ ಆಫೀಸಲ್ಲಿ ಬಂದು ಎ ಡಬ್ಲ್ಯೂ ಸಾಹೇಬ್ರಿಗೆ ಮಾತಾಡೋಣ ಅಂತ ಬಂದೆ, ಇದಿಲ್ಲ ಸಾಹೇಬ್ರು.
ಹ್ಮ್.
ಫೋನ್ ಮಾಡಿದೆ ನಿನ್ನೆ ಬಂದು, ನೆನ್ ನಿನ್ನೆನು ಮ ಒಂದ್ಸತಿ ಎರಡು ಸತಿ ಫೋನಲ್ಲಿ ಮಾತಾಡಿದ್ದೀನಿ.
ಫೋನಲ್ಲೂ ಮಾತಾಡಿಲ್ವಾ? ಹ್ಮ್.
ನಿನ್ನೆಲ್ಲ ಮೊನ್ನೆ ಬಂದು ಫೋನ್ ಮಾಡಿದೆ, ಫೋನ್ ಕಾಲ್ ರಿಸೀವ್ ಆಗಿಲ್ಲ.
ಹ್ಮ್ ರಿಸೀವ್ ಮಾಡ್ಲಿಲ್ವಾ?
ಇಲ್ಲ, ಆಗಿಲ್ಲ.
ಅಂದ್ರೆ <clears throat> ring ಆಯ್ತು, ರಿಸೀವ್ ಮಾಡ್ಲಿಲ್ವಾ ಏನು?
ಬ್ಯುಸಿ ಬಂತು ಫೋನ್. ತಿರ್ಗಾ ಮತ್ತೆ ನಾನು ಇಲ್ಲ ಎಲ್ಲೋ ಈಚೆ ಕಡೆ ಹೋಗಿದಾರಂತ ಹೇಳಿದ್ರು ಇಲ್ಲಿ ಇರೋರು, ನಾನು ಹೋಗ್ಬಿಟ್ಟೆ.
ಹ್ಮ್. ಹ್ಮ್. ಅಲ್ಲ ಸರ್, ನೀವು ಎಷ್ಟು ವರ್ಷದಿಂದ ಕೌನ್ಸಿಲರ್ ನಿಮ್ಮ ಏರಿಯಾಗೆ?
ನಾನು ಆರು ವರ್ಷದಿಂದ ಇದ್ದೀನಿ ಸರ್.
ಸರ್, ನಿಮ್ಮ ಒಬ್ಬ ಲೋಕಲ್ ಕೌನ್ಸಿಲರ್ ಮಾತೇ ಕೇಳ್ತಾ ಇಲ್ಲ ಅಂದ್ರೆ ಇನ್ನು ನಮ್ಮಂಥವ್ರ ಮಾತು ಕೇಳ್ತಾರ ಇವರು?
ಹಾಂ, ನೋಡಿ ಸರ್,
ಹ್ಮ್. ಇನ್ ಕೌನ್ಸಿಲರ್ ಮರ್ಯಾದೆ ಏನ್ ಸರ್ ಅಲ್ಲಿ?
ಇವಾಗ ಎಮ್ ಎಲ್ ಎ ಕಡೆಯಿಂದ ಹೋಗಿ ಸ್ವಲ್ಪ ಬೇಜಾರು ಹಾಕ್ಸಿ ಮಾಡಿಸೋಣ ಅಂದ್ರೆ ಅದು ಒಂದು ಬೇಜಾರು ಮಾಡ್ಕೊಂತಾರೆ ಇವರು.
ಹ್ಮ್. ಹ್ಮ್.
ಏನಾದ್ರು ಇದ್ರೆ ನೇರವಾಗಿ ಡೈರೆಕ್ಟ್ ಆಗಿ ಬಂದು ಹೇಳಿ ಸರ್ ಅಂತ ಹೇಳ್ತಾರೆ. ಇನ್ನು ಸಣ್ಣ ಸುಮ್ಮನೆ ಇದು ಯಾಕೆ ನಾವು ಇದು ಎಮ್ ಎಲ್ ಎ ಗಂಟ ತಗೊಂಡು ಹೋಗೋದು ಅಂತ ಹೇಳಿ ನಾವು ಹೇಳೋದಿಲ್ಲ.
ಹೌದು ಸರ್, ಇವಾಗ ನೀವು ಹೇಳಿಲ್ಲ ಅಂದ್ರೆ ತಪ್ಪು, ಹೇಳಿದ ಮೇಲೂ ಕೆಲಸ ಮಾಡಿಲ್ಲ ಅಂದ್ರೆ ಇವಾಗ ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆಗಾರರು ಅದಕ್ಕೆ?
ಹಾಂ ಹ್ಞೂ ನೋಡಿ ಸರ್. ಹಾಂ, ಇವಾಗ ನೋಡಿ, ನಾನು ನಾವು ಅಲ್ಲಿ ನಮ್ಮ ಜವಾಬ್ದಾರಿ ಸರ್, ಅಲ್ಲಿ ನಾವು ಇರೋ ಅಷ್ಟು ದಿವಸನೂ ನಮ್ಮ ಜವಾಬ್ದಾರಿ ಇರ್ತದೆ ಅಲ್ಲಿ.
ಹ್ಮ್. ಹೌದಲ್ವಾ? ಮತ್ತೆ ನೀವು ಕೌನ್ಸಿಲರ್ ಅಂದ್ಮೇಲೆ ನಿಮ್ಮನ್ನ ಯಾಕೆ ಆಯ್ಕೆ ಮಾಡಿರೋದು ಜನ?
ಹಾಂ,
ನೀವು ಅವ್ರನ್ನ ಅವ್ರ ಕಷ್ಟ ಸುಖಕ್ಕೆ ಆಗ್ತೀರಾ ಅಂತ ತಾನೇ ಆಯ್ಕೆ ಮಾಡಿರೋದು.
ಆಕೆ ಮಾಡೋದು.
ಪ್ರತಿಯೊಂದಕ್ಕೂ ಎಮ್ ಎಲ್ ಎ ಹತ್ರಕ್ಕೆ ಹೋಗಕ್ಕಾಗಲ್ಲ ಅಂತ ತಾನೇ ನಿಮ್ಮನ್ನ ಆಯ್ಕೆ ಮಾಡೋದು.
ಹಾಂ
ಮತ್ತೆ ನೀವು ನೀವು ಅದನ್ನ ಹೋಗಿ ರಿಪೋರ್ಟ್ ಮಾಡಿ ಕಂಪ್ಲೇಂಟ್ ಹೇಳಿದ್ರು ರೆಸ್ಪಾಂಡ್ ಮಾಡಲ್ಲ ಅಂದ್ರೆ ಇನ್ನೊಬ್ಬ ಜನಪ್ರತಿನಿಧಿಗೆ ಏನ್ ಮರ್ಯಾದೆ ಕೊಟ್ಟಂಗಾಯ್ತಲ್ಲಿ?
ಹಾಂ, ಆ ಥರ ಆಗ್ತಾ ಇದೆ. ಅದು ನಿಮ್ಮ ಮಾತು ಕೇಳ್ತಾರಂತ ಹೇಳಿ ನಿಮ್ಮ ಗಮನಕ್ಕೆ ತಂದಿದ್ದು ನಾನು.
ಖಂಡಿತ ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ. ವೇಟಿಂಗ್ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ, ಆದ್ರೂ ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ ಸರ್.
ಹಾಂ,
ನನ್ಗೆ ಅದು ವಿಡಿಯೋಗಳು ಕಳ್ಸ್ಕೊಡಿ ಏನಾಗಿದೆ ಅಂತ, ಓಕೆನಾ?
ನೋಡಿ ಸರ್. ಹಾಂ ಹ್ಞೂ ಸರಿ ಸರ್.
ಟೆಲಿಕಾಸ್ಟ್ ಮಾಡೋಣ ಸರ್, ಇನ್ನೇನು ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಯಾಕಂದ್ರೆ ಹೇಳ್ಬೋದು, ಹೇಳಿದ ಮಾತು ಕೇಳಲ್ಲ. ಅಲ್ಲ, ನಾನ್ ನಾನ್ ಕೇಳ್ದಿರೋದೇನಂದ್ರೆ ಒಬ್ಬ ಕೌನ್ಸಿಲರ್ಗೆ ಕೋಲಾರದಲ್ಲಿರುವಂತ ಬೆಸ್ಕಾಂ ಅಧಿಕಾರಿಗಳು ಮರ್ಯಾದೆ ಕೊಡ್ತಾ ಇಲ್ವಲ್ಲ, ಇನ್ ಎಷ್ಟು ಮಟ್ಟಕ್ಕೆ ಬಲ್ತು ಕೂತಿದ್ದಾರೆ ನಿಮ್ ಕೋಲಾರದ ಬೆಸ್ಕಾಂ ಅಧಿಕಾರಿಗಳು ಅನ್ನೋದು ನನ್ನ ಮಾತು.
ಹಾಂ ಹ್ಞೂ ಇವಾಗ ಅಲ್ಲಿ ಕೆಲವರು ನಮ್ಮ ಹುಡುಗರು ನಮ್ಮ ಹುಡುಗರೇ ಇದ್ದಾರೆ.
ಹ್ಮ್.
ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮಗೂ ಅವಮಾನ ಆಗ್ತದೆ.
ಹ್ಮ್.
ನಾವು ಈ ಮೀಡಿಯಾ ಅವ್ರಿಗೆ ಕರೆಸಿ ನಾವು ಒಂದು ನ್ಯೂಸ್ ಮಾಡಿ ಹಾಕ್ತೀರಿ ಅಂತ ಹೇಳಿದ್ರು. ಏ ಬೇಡ ಇರಪ್ಪ, ಅದೆಲ್ಲ ಮಾಡಕ್ಕೆ ಹೋಗ್ಬಿಡ್ರಿ, ಅದೇನಿದೆ ನಾನು ಮಾ ಹೋಗಿ ಮಾತಾಡಿಕೊಂಡು, ಇಲ್ಲ ಸಿಗ್ತಾ ಇಲ್ಲ ಅವರು, ಮಾತಾಡ್ಕೊಂಡು ಅದೇನಿದೆ ನಾನು ಸಾಲ್ವ್ ಮಾಡ್ತೀನಿ ಇದೆ ಅಂತ ಹೇಳಿ ಅವ್ರಿಗೆ ನಾನು ಸಮಾಧಾನ ಕೊಟ್ಟು ಬಂದಿದ್ದೀನಿ.
ಹ್ಮ್. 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 ಹ್ಮ್.
ಬಟ್ ನಾವು ಅಂತೂ ಎಷ್ಟಂತ ಕೊಡೋಕ್ಕಾಗ್ತದೆ ಸರ್ ಜನಗ?
ಇಲ್ಲ ಸರ್, ನೋಡಿ, ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ನೀವು ಸಮಾಧಾನ ಮಾಡೋದು ಇನ್ನೊಂದು ಮತ್ತೊಂದು ಅದೇನ್ ಕೆಲ್ಸಕ್ಕೆ ಬರಲ್ಲ.
ಹಾಂ
ಇವಾಗ ಅಪಘಾತಗಳು ಅನಾಹುತಗಳು ಯಾವಾಗ ಆಗುತ್ತೆ ಯಾರಿಗ್ ಗೊತ್ತು?
ಹಾಂ, ಯಾವಾಗನ ಆಗ್ಬೋದು.
ಯಾವಾಗಾದ್ರೂ ಆಗ್ಬೋದಲ್ಲ, ಅದಕ್ಕೋಸ್ಕರ ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ ರೀ ಸರ್.
ಸರಿ ಸರ್.
ಕೌನ್ಸಿಲರ್ ಸಾಹೇಬ್ರೆ, ನಿಮ್ಮ ಹೆಸರೇನು?
Sir, Mohammed Rafi.
Mohammed Rafi sir, A W ಅವ್ರ ಫೋನ್ ಎತ್ತಾ ಇಲ್ಲ.
ಹಾಂ ಹಾಂ
ಖಂಡಿತವಾಗ್ಲೂ ಇದು ನ್ಯೂಸ್ ಮಾಡೋಣ, ಟೆಲಿಕಾಸ್ಟ್ ಮಾಡೋಣ.
ಹಾಂ ಹಾಂ
ಯಾಕಂದ್ರೆ ಮೂರು ಸರಿ ವೇಟಿಂಗ್ ಬಂದಿದೆ ಫೋನು, ಇನ್ನೊಂದ್ಸರಿ ಫುಲ್ ರಿಂಗ್ ಆಗಿದೆ, ಆದ್ರೂ ಫೋನ್ ಎತ್ತಾ ಇಲ್ಲ ಅಂದ್ರೆ ಪಾಪ ತುಂಬಾ ಬಿಜಿ ಇವರೆಲ್ಲ ಕೋಲಾರನ ಉದ್ಧಾರ ಮಾಡ್ತಾ ಇದಾರೆ ಇವಾಗ.
ಹಾಂ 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 ಹಾಂ
ಹಂಗಾಗಿ ಜನಸಾಮಾನ್ಯರ ಹತ್ರ ಮಾತಾಡಕ್ ಟೈಮ್ ಇಲ್ಲ ಅವ್ರ ಹತ್ರ.
ಹ್ಞೂ
ಖಂಡಿತ ಸರ್, ಮೊಹಮ್ಮದ್ ಸರ್, ಇದನ್ನ ಒಂದು ನ್ಯೂಸ್ ಮಾಡೋಣ, ಟೆಲಿಕಾಸ್ಟ್ ಮಾಡೋಣ, ಗೊತ್ತಾಗುತ್ತೆ ಅವ್ರಿಗೆ.
ಹ್ಞೂ ಹಾಂ
ಅಟ್ಲೀಸ್ಟ್ ಇವಾಗಾದ್ರೆ ಎಚ್ಚೆತ್ಕೋತಾರ ನೋಡೋಣ ಸರ್.
ನೋಡಿ ಸರ್.
ಅದೇ ಅದನ್ನ ನನ್ಗೆ ವಿಡಿಯೋ ಮಾಡಿ ಕಳಿಸಿ ಸರ್, ಅಲ್ಲಿ ಏನಿದೆ ಸಮಸ್ಯೆ ಅಂತ.
ಖಂಡಿತ ಖಂಡಿತ. ಸರಿ ಸರಿ, ಇವಾಗೆ ಕಳ್ತೀನಿ sir.
Okay okay sir, thank you thank you thank you.
Okay sir.
Nimma Vaani, ಇದು ಕನ್ನಡಿಗನ ಧ್ವನಿ.